ತಮಗೆಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಭಾರತ ಸಂಸ್ಕೃತಿ ಸಂಭ್ರಮಗಳ ದೇಶವೆಂದು ವಿಶ್ವದಲ್ಲಿ ಪ್ರಖ್ಯಾತಿ ಹೊಂದಿದೆ. ಭವ್ಯ ಭಾರತದ ಅರ್ಥ ವಿಶೇಷವಾಗಿದೆ. ಭಾ ಎಂದರೆ ಬೆಳಕು, ರತಿ ಎಂದರೆ ಪ್ರೀತಿ. ಭಾರತೀಯರು ಆಧ್ಯಾತ್ಮ, ಸನಾತನ ಸಂಸ್ಕೃತಿ, ಹಬ್ಬ ಉತ್ಸವಗಳನ್ನು, ದಿವ್ಯ ಬೆಳಕನ್ನು ಪ್ರೀತಿಸುವವರು. ಬೆಳಕನ್ನು ಪೂಜಿಸಿ ಆರಾಧಿಸಿ ಸಂತೋಷ ಪಡುವವರು ಭಾರತೀಯರು. ಈ ವಿಶಾಲ ಸುಂದರ ಪ್ರಪಂಚದ ವಿಶ್ವಾತ್ಮ ತೇಜಪುಂಜ ಸೂರ್ಯನಾಗಿದ್ದಾನೆ. ಜಗದಾತ್ಮ ಸೂರ್ಯನಿಂದಲೇ ಸೃಷ್ಟಿಯಲ್ಲಿ ಸಕಲ ಕಾರ್ಯಗಳು ನೆರವೇರುತ್ತವೆ. ಪೃಥ್ವಿ ಸಂಪದ್ಭರಿತವಾಗುವುದಕ್ಕೆ, ಸಕಲ ಜೀವಜಂತುಗಳು ವಿಕಾಸವಾಗುವುದಕ್ಕೆ, ಅಂತರಂಗ ಬಹಿರಂಗ ಸಶಕ್ತ ಸಮೃದ್ಧವಾಗುವುದಕ್ಕೆ ಸೂರ್ಯನ ಕಿರಣಗಳ ಶಕ್ತಿಯೇ ಕಾರಣವಾಗಿದೆ. ಋತುಮಾನಗಳನ್ನು ಪರಿವರ್ತಿಸುವ, ಆರೋಗ್ಯವನ್ನು ಸಂವರ್ಧಿಸುವ, ಜ್ಞಾನಭಾಸ್ಕರ ಸೂರ್ಯದೇವನ ಸ್ವಾಗತಿಸುವ ಹಬ್ಬವೇ ಮಕರ ಸಂಕ್ರಾಂತಿಯಾಗಿದೆ. ಪ್ರಾಣಜ್ಯೋತಿ ಸೂರ್ಯನು ಪೃಥ್ವಿಯಿಂದ ಸುಮಾರು 15 ಕೋಟಿ ಕಿಲೋಮೀಟರ್ ದೂರದಲ್ಲಿದ್ದಾನೆ. ವಿಶ್ವಾಕಾಶದಲ್ಲಿ ಸೂರ್ಯದೇವನ ಯಾತ್ರೆ ನಿರಂತರವಾಗಿ ಜಗದೋದ್ಧಾರಕ್ಕಾಗಿ ಮಾಡುವ ಪ್ರತ್ಯಕ್ಷ ದೇವನಾಗಿದ್ದಾನೆ. ಈ ಅದ್ಭುತ ಜಗತ್ತಿನಲ್ಲಿ ಅಸಂಖ್ಯ ಗ್ರಹ, ತಾರೆ, ನಕ್ಷತ್ರಗಳು ನಿರಂತರ ಚಲಿಸುತ್ತವೆ. ಹೇಗೆಂದರೆ, ತಕ್ಕಡಿಯ ಒಂದು ಪರಡಿಯಲ್ಲಿ ಸೂರ್ಯ, ಇನ್ನೊಂದು ಪರಡಿಯಲ್ಲಿ ಬೃಹದಾಕಾರದ ಪೃಥ್ವಿ ತೂಗಲು ಹೋದರೆ 10 ಲಕ್ಷ ಭೂಮಿಗಳನ್ನು ಇಡಬೇಕಾಗುತ್ತದೆ ಇನ್ನೊಂದು ಪರಡಿಯಲ್ಲಿ. ಇಂಥ ಬೃಹತ್ತಾದ ವಿಶಾಲ ಸೂರ್ಯನು ದಕ್ಷಿಣಾಯನ ಪಥದಿಂದ ಉತ್ತರಾಯಣ ಮಾರ್ಗಕ್ಕೆ ಚಲಿಸುವ ಶುಭ ಪರ್ವವೇ ಮಕರ ಸಂಕ್ರಾಂತಿಯಾಗಿದೆ. ಸೂರ್ಯನ ಪಥಪರಿವರ್ತನೆಯಿಂದ ಪ್ರಕೃತಿಯಲ್ಲಿ ಹಳೆ ಎಲೆಗಳೆಲ್ಲ ಉದುರಿ ಹೊಸ ಎಲೆಗಳು ಚಿಗುರುತ್ತವೆ. ಪ್ರಕೃತಿ ಮಾತೆ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಾಳೆ. ಈ ದಿವ್ಯ ಪ್ರಕೃತೋತ್ಸವದಿಂದ ಸಮಸ್ತ ಜೀವಜಂತುಗಳಿಗೆ ದಿವ್ಯಾನಂದ ಪ್ರಾಪ್ತಿಯಾಗುತ್ತದೆ. ಮಕರ ಸಂಕ್ರಾಂತಿ ಹಬ್ಬವನ್ನು ರಾಷ್ಟ್ರದ ಹಲವಾರು ರಾಜ್ಯಗಳಲ್ಲಿ ವೈಶಿಷ್ಟ್ಯಪೂರ್ಣವಾಗಿ ಆಚರಿಸುತ್ತಾರೆ. ಆದರೆ ವಿಶೇಷವಾಗಿ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಘನ ಅಭಯಾರಣ್ಯದ ಸುಂದರ ಪ್ರಕೃತಿಯ ಮಡಿಲಲ್ಲಿ ಎತ್ತರವಾದ ಪರ್ವತದ ಮೇಲೆ ಲೋಕಪಾಲನಾಕರ್ತ ಶ್ರೀ ವಿಷ್ಣು ಪರಮಾತ್ಮನು ರಂಗನಾಥ ಸ್ವಾಮಿಯ ರೂಪದಲ್ಲಿ ಅನೇಕ ದಿವ್ಯ ಲೀಲೆಗಳನ್ನು ಗೈದಿದ್ದಾನೆ. ಇದು ಪವಿತ್ರ ಸುಂದರ ರಮಣೀಯ ಸ್ಥಾನವಾಗಿದೆ. ಆದರೆ ವಿಶೇಷವಾಗಿ ಈ ಪುಣ್ಯಕ್ಷೇತ್ರದಲ್ಲಿ ಮಕರ ಸಂಕ್ರಾಂತಿಯ ಪಾವನ ಪರ್ವದಲ್ಲಿ ವರ್ಷಕ್ಕೊಮ್ಮೆ ಸಾಯಂಕಾಲ 7ರಿಂದ ಸ್ವರ್ಗಾರೋಹಣ ಬಾಗಿಲು ತೆರೆಯುತ್ತಾರೆ.
ಇದರೊಳಗಡೆಯಿಂದ ಪ್ರವೇಶ ಮಾಡಿದರೆ ಸರ್ವದೋಷಗಳು ನಿವಾರಣೆಯಾಗುತ್ತವೆ ಎಂಬ ಪ್ರತೀತಿ ಇದೆ. ಹರಿಭಕ್ತರಿಗೆ ವೈಕುಂಠ ಏಕಾದಶಿ ಪವಿತ್ರ ದಿನವಾಗಿದೆ. ಶ್ರೀ ವಿಷ್ಣು ಪರಮಾತ್ಮನು ತನ್ನ ಭಕ್ತರಿಗಾಗಿ ವೈಕುಂಠ ಮಾರ್ಗವಾಗಿ ಬರುವುದಕ್ಕೆ ಉತ್ತರಾಯಣ ಮಾರ್ಗ ಸರ್ವಶ್ರೇಷ್ಠವಾಗಿದೆ ಎಂದು ಹೇಳಿದ್ದಾನೆ. ಆದ್ದರಿಂದ ಇಚ್ಛಾಮರಣಿ ಭೀಷ್ಮ ಪಿತಾಮಹನು ತನ್ನ ಶರೀರವನ್ನು ತ್ಯಜಿಸಲಿಕ್ಕೆ ಶರಪಂಜರದ ಮೇಲೆ ಮಲಗಿಕೊಂಡು 6 ತಿಂಗಳ ಪರ್ಯಂತರ ಉತ್ತರಾಯಣ ಶುಭ ಪರ್ವಕ್ಕಾಗಿ ದಾರಿ ಕಾಯುತ್ತಾನೆ. ಯಾಕೆಂದರೆ ಜನ್ಮ ಮರಣ ಚಕ್ರಗಳಿಂದ ಬಿಡುಗಡೆಗೊಳ್ಳಲಿಕ್ಕೆ ಇದು ಶ್ರೇಷ್ಠ ಶುಭ ಪರ್ವವಾಗಿದೆ. ಆದ್ದರಿಂದ ದಿವ್ಯ ಯೋಗಿಗಳು, ತಪಸ್ವಿಗಳು, ಜ್ಞಾನಿಗಳು ತಮ್ಮ ಸಾಧನಾ ಬಲದಿಂದ ತಮ್ಮ ಶರೀರವನ್ನು ತ್ಯಜಿಸಿ ಸೂಕ್ಷ್ಮ ಶರೀರದಿಂದ ಉತ್ತರಾಯಣ ಮಾರ್ಗವಾಗಿ ಚಲಿಸಿ ಆ ದಿವ್ಯ ದೇವಾತ್ಮನಲ್ಲಿ ಒಂದಾಗಿ ಮುಕ್ತಾತ್ಮರಾಗುತ್ತಾರೆ. ಮಕರ ಸಂಕ್ರಾಂತಿ ಶುಭ ಮಂಗಲ ಯಶಸ್ವಿ ಜೀವನದ ಪ್ರೇರಕ ಶಕ್ತಿಯಾಗಿದೆ. ಆದರೂ ಮನುಷ್ಯನು ಮುಹೂರ್ತ ಇಲ್ಲದೆ ಹುಟ್ಟುತ್ತಾನೆ. ಒಳ್ಳೆಯ ಕಾರ್ಯ ಆರಂಭಿಸಲು, ಜೀವನ ಯಶಸ್ವಿಯಾಗಲು ಒಳ್ಳೆಯ ಮನಃಶಕ್ತಿ, ಪ್ರಬಲ ಪ್ರಯತ್ನ, ಇಚ್ಛಾಶಕ್ತಿ ಬೇಕಾಗುತ್ತದೆ. ಇಂಥ ದಿವ್ಯ ಶಕ್ತಿ ಪಡೆಯುವುದಕ್ಕೆ ಆಧ್ಯಾತ್ಮಿಕ ಸಾಧನೆ ಸರ್ವಶ್ರೇಷ್ಠವಾಗಿದೆ. ಆಧ್ಯಾತ್ಮವೆಂದರೆ ಆತ್ಮಸೂರ್ಯನನ್ನು ನೋಡುವುದು. ಬಹಿರಂಗ ಸೂರ್ಯನ ದರ್ಶನದಿಂದ ದಿವ್ಯಾನಂದ, ಅಂತರಂಗದ ಸ್ವಯಂ ಆತ್ಮದ ದರ್ಶನದಿಂದ ಸಕಲ ಬಂಧನಗಳಿಂದ ಮುಕ್ತಿ, ಪರಮಾನಂದ ಪ್ರಾಪ್ತಿಯಾಗುತ್ತದೆ. ಎಂತಲೇ ಬೆಳಕೇ ಪ್ರತ್ಯಕ್ಷ ಪರಮೇಶ್ವರನಾಗಿದ್ದಾನೆ. ಸರ್ವರ ಪ್ರಾಣರಕ್ಷಕ, ಸಕಲ ದುಃಖ ನಿವಾರಕ, ಶರೀರ ಮನಬುದ್ಧಿಗೆ ಪ್ರೇರಕ, ಸಮಸ್ತ ಪಾಪಗಳ ವಿನಾಶಕ ಸೂರ್ಯದೇವನ ಪ್ರಾರ್ಥಿಸುವ ಹಬ್ಬವೇ ಮಕರ ಸಂಕ್ರಾಂತಿ. ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ವ್ಯಾಪಿಸಿರುವ ಸೂರ್ಯ ಭಗವಂತನು ನಮ್ಮೆಲ್ಲರ ಬುದ್ಧಿಯನ್ನು ಪ್ರಚೋದಿಸಲಿ ಎಂದು ನಾವು ನಿತ್ಯ ಪ್ರಾರ್ಥಿಸೋಣ. ಮಕರ ಸಂಕ್ರಾಂತಿಯ ಶುಭ ಪರ್ವದಲ್ಲಿ ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು.